ನೋಡಿ, ಧರ್ಮಸ್ಥಳ ಎಂಬ ಊರಿನ ಹಲವೆಡೆ ಹಲವು ಜಾಗಗಳಲ್ಲಿ ನಾನು ಹೆಣಗಳನ್ನ ಹೂತಿದ್ದೇನೆ ಅಂತ ಹೇಳಿ ಏನೊಬ್ಬ ಆರೋಪ ಮಾಡ್ದ, ಆತನ್ನ ಈಗಾಗಲೇ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಕೋರ್ಟಲ್ಲಿ ಅರ್ಜಿ ಹಾಕಿದ್ದು ಗೊತ್ತಿದೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ SITಯನ್ನು ರಚನೆ ಮಾಡಿದೆ ರಾಜ್ಯ ಸರ್ಕಾರ. ಅರೆ ಹೇಗಿದು? ಮೊನ್ನೆ ಇನ್ನು CM 2 ದಿನದ ಹಿಂದೆ ಏನಂದಿದ್ರು ಮುಖ್ಯಮಂತ್ರಿಗಳು? ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ, ಯಾರೋ ಬಂದು ಹೇಳಿದ ಕೂಡಲೇ ನಾವು ಹಾಗೆ ತನಿಖೆ ಎಲ್ಲ ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಆಗೋದಿಲ್ಲ SITಗೆ. ಎತ್ತು ಮರಿ ಹಾಕಿದೆ ಅಂದ ಕೂಡಲೇ, ಅಂದರೆ ಎತ್ತು ಕರಿ ಹಾಕಿದೆ ಅಂತಲೇ ಯಾರೋ ಹೇಳಿದ ಕೂಡಲೇ ಕೊಟ್ಟಿಗೆ ರೆಡಿ ಮಾಡೋಕ್ಕಾಗುತ್ತಾ ಅಂತೆಲ್ಲ ಮಾತನಾಡೋದವರು ಈಗ ಏಕಾಏಕಿ ಇದ್ದಕ್ಕಿದ್ದ ಹಾಗೆ ಹೇಗೆ ಕೊಟ್ಟರು SITಗೆ? ಏನು ಹಿನ್ನೆಲೆ ಆದದ್ದೇನು, ಕಾರಣ ಏನು? ನೋಡಿ, ಸುಮ್ಮನೆ ಕೊಟ್ಟಿದ್ದಲ್ಲ SIT. ಮೊನ್ನೆ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ ಅಂತ ಹೇಳಿದವರೇ ಈಗ ಕೊಡಬೇಕಿದ್ರೆ ಅಂಥದ್ದೊಂದು ಮಹತ್ವದ ಕಾರಣ ಇರಲೇಬೇಕಲ್ಲ. ಆ ಮಹತ್ವದ ಕಾರಣ ಏನು ಅಂತ ಹೇಳ್ತೀನಿ. ಹಾಗೆ SITಯಲ್ಲಿ ಯಾವ್ಯಾವ ಅಧಿಕಾರಿಗಳಿದ್ದಾರಲ್ಲ, 4 ಜನ IPS ಅಧಿಕಾರಿಗಳಿದ್ದಾರೆ. ಆ ಅಧಿಕಾರಿಗಳ ಹಿನ್ನೆಲೆ ಏನು, ಅದು ಬಹಳ ಮುಖ್ಯ. ಈಗ ತನಿಖೆ ಮಾಡೋರು ಸರಿ ಇರಬೇಕಲ್ಲ ಮೇನು. ಈಗ ಸೌಜನ್ಯ ಪ್ರಕರಣ ಹಳ್ಳ ಹಿಡಿದಿದ್ದೆ ಅದೇ ಕಾರಣಕ್ಕಾಗಿ. ತನಿಖೆ ಆರಂಭದ ಹಂತದಲ್ಲೇ ಅದು ಅಡ್ಡದಾರಿ ಹಿಡಿದುಬಿಟ್ಟಿತ್ತು. ಕಡೆಗೂ ಅದಕ್ಕೆ ಉತ್ತರ ಸಿಕ್ಕದ ಹಲವು ಪ್ರಶ್ನೆಗಳು ಹಾಗೆ ಉಳಿದೋಯ್ತು. ಇದು ಹಾಗೆ ಆಗಬಾರ್ದಲ್ವ? ಹಾಗಾದರೆ ಎಂತಹ ಅಧಿಕಾರಿಗಳಿದ್ದಾರೆ, ಅವರ ಹಿನ್ನೆಲೆ ಏನು, ಅವರಿಂದ ನ್ಯಾಯ ಸಿಗುತ್ತಾ, ತನಿಖೆ ಸರಿಯಾದ ಹಾದಿಯಲ್ಲಿ ಹೋಗುತ್ತಾ, ಈ SIT ರಚನೆಯ ಪರಿಣಾಮ ಏನು, what next, ಮುಂದೆ ಏನಾಗುತ್ತೆ? ಎಸ್, ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ SIT ರಚನೆ ಏಕಾಏಕಿ ಇವತ್ತು, ಯಾಕಂದರೆ ಮೊನ್ನೆ ಹೇಳಿದ್ರು ಏನು ಅಗತ್ಯ ಇಲ್ಲ ಅನ್ನುವ ಅರ್ಥದಲ್ಲೇ ಮಾತನಾಡಿದರು, ನೋಡೋಣ ಮಾಡೋಣ ಅನ್ನುವಂಥ ಮಾತಾಡಿದರು. ಇವತ್ತು ಏಕಾಏಕಿ ರಚನೆ ಮಾಡಿದ್ರು. ಮೊದಲು ನಾನು SIT ರಚನೆ ಆಗಿದೆಯಲ್ಲ, ಯಾರ್ಯಾರು ಅಧಿಕಾರಿಗಳಿದ್ದಾರೆ ಅನ್ನೋದು ಮೊದಲು ಹೇಳ್ಬಿಡ್ತೀನಿ ನಾನು ನಿಮಗೆ. ನೋಡಿ, ಇದು ರಾಜ್ಯ ಸರ್ಕಾರದ ಅಧಿಕೃತ ಆದೇಶ, ಕರ್ನಾಟಕ ಸರ್ಕಾರದ ನಡಾವಳಿಗಳು. ಅದರಲ್ಲಿ ವಿಷಯ ದಕ್ಷಿಣ ಕನ್ನಡ ಜಿಲ್ಲೆ ಧರ್ಮಸ್ಥಳ ಪೊಲೀಸ್ ಠಾಣೆ ಡ್ಯಾಶ್ ಡ್ಯಾಶ್ ಕಲಂ 21A BNS ಅಡಿಯಲ್ಲಿ ದಾಖಲಾಗಿರುವ ಪ್ರಕರಣ ಹಾಗೂ ಇದರ ಸಂಬಂಧ ಇತರೆ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಬಹುದಾದ ಪ್ರಕರಣಗಳ ಸಮಗ್ರ ತನಿಖೆಗಾಗಿ ಇದರಲ್ಲಿ ಹೇಳ್ತಾರೆ ನೋಡಿ, ವಿಶೇಷ ತನಿಖಾ ತಂಡ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರಚಿಸುವ ಬಗ್ಗೆ ಅಂತ ಹೇಳಿದೆ. ಯಾವ ಹಿನ್ನೆಲೆಯಲ್ಲಿ ಅಂದರೆ ಮಹಿಳಾ ಆಯೋಗದಿಂದ ಏನು ಪತ್ರ ಬಂದಿತ್ತು ಆ ಹಿನ್ನೆಲೆ ಮತ್ತು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ ಪ್ರಕರಣ ಅದರ ಹಿನ್ನೆಲೆಯಲ್ಲಿ ಅಂತ ಹೇಳ್ತಾರೆ. 4 ಜನ ಅಧಿಕಾರಿಗಳಿದ್ದಾರೆ. ನಾನು ನೇರವಾಗಿ ಹೇಳ್ತೀನಿ ಯಾರ್ಯಾರು ಅಂತ ಈಗ ನೋಡಿ. 4 ಜನ ಅಧಿಕಾರಿಗಳು. ಮೊದಲನೇ ಅವರು ಡಾಕ್ಟರ್ ಪ್ರಣವ ಮೋಹಂತಿ IPS. ಇವರು ಆಂತರಿಕ ಭದ್ರತಾ ವಿಭಾಗ ಬೆಂಗಳೂರು ಇಲ್ಲಿನ ಪೊಲೀಸ್ ಮಹಾನಿರ್ದೇಶಕರಾಗಿದ್ದರು. ಅವರು ಇದರ ಮುಖ್ಯಸ್ಥರು, SITಯ ಮುಖ್ಯಸ್ಥರು ಪ್ರಣವ್ ಮೋಹಂತಿ. ಹಾಗೆ ಇನ್ನು 3 ಜನ ಸದಸ್ಯರಿದ್ದಾರೆ. ಒಬ್ಬರು MN Anucheth IPS ಅವರು ಉಪ ಪೊಲೀಸ್ ಮಹಾನಿರೀಕ್ಷಕರು, ನೇಮಕಾತಿ ಬೆಂಗಳೂರು. ಇನ್ನು ಮೂರನೆಯವರು ಶ್ರೀಮತಿ ಸೌಮ್ಯಲತಾ IPS, ಉಪ ಪೊಲೀಸ್ ಆಯುಕ್ತರು, CAR ಕೇಂದ್ರ ಸ್ಥಾನ, ಬೆಂಗಳೂರು ನಗರ. ಹಾಗೂ ಶ್ರೀ ಜಿತೇಂದ್ರ ಕುಮಾರ್ ದಯಾಮ IPS, police ಅಧೀಕ್ಷಕರು, ಆಂತರಿಕ ಭದ್ರತಾ ವಿಭಾಗ, ಬೆಂಗಳೂರು. ಇವರಿಷ್ಟು ಜನರು ಇರುವಂತಹ ಒಂದು SITಯನ್ನು ಈಗ ರಚನೆ ಮಾಡಿದ್ದಾರೆ. ಮೇಲ್ಕಂಡ ಪ್ರಕರಣವೂ ಸೇರಿದಂತೆ ಹಾಗೂ ಇದರ ಸಂಬಂಧ ಕರ್ನಾಟಕ ರಾಜ್ಯದ ಇತರೆ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗುವ ಇತರೆ ಎಲ್ಲ ಕ್ರಿಮಿನಲ್ ಪ್ರಕರಣಗಳ ತನಿಖೆಯನ್ನು DG ಮತ್ತು IGP ಅವರು ಈ ವಿಶೇಷ ತನಿಖಾ ತಂಡ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ಗೆ ವರ್ಗಾಯಿಸುವುದು ಹಾಗೂ ವಿಶೇಷ ತನಿಖಾ ತಂಡಕ್ಕೆ ಅವಶ್ಯವಿರುವ ಎಲ್ಲ ಇತರೆ ಅಧಿಕಾರಿ ಸಿಬ್ಬಂದಿಗಳನ್ನು ಒದಗಿಸುವುದು. ಈ ತನಿಖಾ ತಂಡವು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿ ಲಭ್ಯವಿರುವ ಸಂಪನ್ಮೂಲಗಳನ್ನು ಬಳಸಿಕೊಳ್ಳುವುದು ಅಂತ ಕೂಡ ಇದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗೆ ಈ ತನಿಖಾ ತಂಡ ಆಗಿಂದಾಗಿ DG ಮತ್ತು IGP ಅವರಿಗೆ ವರದಿಯನ್ನು ಮಾಡುವುದು ಅಂತ ಹೇಳಿದ್ದಾರೆ. ಅಂದರೆ ಏನೆಲ್ಲ ಪ್ರಕರಣಗಳಿದೆ ಎಲ್ಲವನ್ನೂ ಕೂಡ ಸಮಗ್ರವಾಗಿ ತೆಗೆದುಕೊಂಡು ತನಿಖೆಯನ್ನು ನಡೆಸಿ ತನಿಖಾ ವರದಿಯನ್ನು ಪೊಲೀಸ್ ಮಹಾನಿರ್ದೇಶಕರು ಹಾಗೂ ಆರಕ್ಷಕ ಮಹಾನಿರೀಕ್ಷಕರು ಬೆಂಗಳೂರು ಅವರ ಮುಖಾಂತರ ಶೀಘ್ರವಾಗಿ ಸರ್ಕಾರಕ್ಕೆ ಸಲ್ಲಿಸುವುದು. ಅಂದರೆ ಈ ರಿಪೋರ್ಟು ಸರ್ಕಾರಕ್ಕೆ ಹೋಗುತ್ತೆ, ಇವರು ತನಿಖೆ ಮಾಡಿದಂಥ ರಿಪೋರ್ಟನ್ನು ಸರ್ಕಾರಕ್ಕೆ ಕೊಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಸೊ ಪ್ರಕರಣ ಏನು ಅನ್ನೋದನ್ನೆಲ್ಲ ಇದರಲ್ಲಿ ಉಲ್ಲೇಖಿಸಿದ್ದಾರೆ. ಸೊ ಈಗ SIT ರಚನೆ ಆಯಿತು. ಯಾವ ಕಾರಣಕ್ಕಾಗಿ SIT ರಚನೆ ಮಾಡಿದ್ರು? ಆ ಅಧಿಕಾರಿಗಳ ಹಿನ್ನೆಲೆಗೆ ನಾನು ಬರ್ತೀನಿ, ಯಾವ್ಯಾವ ಅಧಿಕಾರಿಗಳು ಹೇಗಿದ್ದಾರೆ ಅಂತ ಹೇಳ್ತೀನಿ. ನೋಡಿ, ನಿನ್ನೆ ಒಂದು ಡೆವಲಪ್ಮೆಂಟ್ ಆಯಿತು, ಬಹಳ ಇಂಪಾರ್ಟೆಂಟ್ ಇದು. ಏನಾಯಿತು ಅಂದರೆ, ಕೇರಳದ ಸಂಸದ ಪಿ ಸಂತೋಷ್ ಕುಮಾರ್ ಅಂತ ಅವರು ಕಮ್ಯುನಿಸ್ಟ್ ಪಾರ್ಟಿಯವರು, ಅವರು ಅಮಿತ್ ಶಾಗೆ ಒಂದು ಲೆಟರ್ ಬರೀತಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಪತ್ರ ಬರೆದು ಒತ್ತಾಯವನ್ನು ಮಾಡ್ತಾರೆ, ಈ ಪ್ರಕರಣವನ್ನು NIA ತನಿಖೆ ಕೊಡಿ, ರಾಷ್ಟ್ರೀಯ ತನಿಖಾ ದಳದ ತನಿಖೆಗೆ ಕೊಡಿ ಅಂತೇಳಿ ಪತ್ರ ಬರೆದಿದ್ರು. ಯಾವಾಗ ಈ ಪತ್ರ ಕೇಂದ್ರ ಗೃಹ ಸಚಿವರಿಗೆ ಹೋಯಿತು ಅನ್ಲಿ ಗೊತ್ತಾಯಿತು, ಯಾವಾಗ ಈಗ ಕೇಂದ್ರದಿಂದ NIAನೋ CBIನೋ ಬರುತ್ತೆ ಅನ್ಲಿ ಗೊತ್ತಾಯಿತು, ರಾಜ್ಯ ಸರ್ಕಾರ ಈ ಪ್ರಕರಣ ತನ್ನ ಹಿಡಿತದಿಂದ ಕೈ ತಪ್ಪಬಾರ್ದು ಹಾಗೂ ತಾನೇನು ಮಾಡಲಿಲ್ಲ ಅಂತ ಹೇಳಿ ಒಂದು ಮೆಸೇಜ್ ಹೋಗಬಾರ್ದು, ತನ್ನ ಮೇಲೆ ಒತ್ತಡ ಹಾಕಿದ್ರು ಕೂಡ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು ಕೂಡ ಯಾವ ಕ್ರಮವನ್ನು ಕೈಗೊಳ್ಳಲಿಲ್ಲ ಅನ್ನುವಂಥ ಅಪವಾದ ಬರಬಾರ್ದು ಅನ್ನುವ ಕಾರಣಕ್ಕಾಗಿ ಇವತ್ತು ಏಕಾಏಕಿ SITಯನ್ನು ರಚನೆ ಮಾಡಿದ್ರು. ಹಾಗಾದರೆ ನಾಲ್ವರು SIT ಅಧಿಕಾರಿಗಳಿದ್ದಾರೆ. ನಾನು ಅವರ ಬಗ್ಗೆ ಕೂಡ ನಿಮಗೆ ಸಂಪೂರ್ಣ ವಿವರಣೆಯನ್ನು ಕೊಡ್ತೀನಿ. ಈಗ ಏನಾಗುತ್ತೆ, what next? ನೋಡಿ, SIT ಹೋಗಿ ಕಂಪ್ಲೀಟ್ ಅಲ್ಲಿಯ ಕಂಪ್ಲೇಂಟ್ ಕಾಪಿಯಿಂದ ಹಿಡಿದು ಪ್ರತಿ ಮಾಹಿತಿಯನ್ನು ಕಲೆ ಹಾಕ್ತಾರೆ, ಎಲ್ಲ ಮಾಹಿತಿಯನ್ನು ತಮ್ಮ ವಶಕ್ಕೆ ಪಡಿತಾರೆ, ಆತನನ್ನು ಪಡಿತಾರೆ. ಸೊ ಇನ್ವೆಸ್ಟಿಗೇಷನ್ ಆರಂಭ ಆಗುತ್ತೆ.
ಯಾವ ಮೂಲಕ ಆರಂಭ ಆಗಬೇಕು? ಎಲ್ಲರೂ ಒತ್ತಾಯ ಮಾಡ್ತಾ ಇದ್ದಾರಲ್ಲ, ಮೊದಲು ಹೋಗಿ ಅಲ್ಲಿ ಅಗ್ದು ನೋಡಬೇಕು ಅಂತೇಳಿ ಆತ ಹೇಳ್ತಿದ್ದಾನಲ್ಲ, ನಾನು ಹೆಣ ಎಲ್ಲ ಹೂತಾಕಿದ್ದೀನಿ ಅಂತೇಳಿ ಅಲ್ಲಿ ಹೋಗಿ ಅಗ್ದು ನೋಡಬೇಕು ಅಂತಿದ್ದಾರಲ್ಲ, ಆ ಕೆಲಸ ಆರಂಭ ಆಗುತ್ತೆ. ಅದನ್ನು ಮಾಡಲೇಬೇಕಾಗುತ್ತೆ. ನೋಡಿ, ಅಧಿವೇಶನ ಆರಂಭ ಆಗ್ತಾ ಇದೆ, ಪಾರ್ಲಿಮೆಂಟ್ ಸೆಷನ್ ನಾಳೆಯಿಂದ, ಅಲ್ಲೂ ಕೂಡ ರೈಸ್ ಆಗ್ಬೋದು ಇದು. ಹೀಗಾಗಿ ಇಷ್ಟು ತರಾತುರಿಯಲ್ಲಿ ಇವರು SITಗೆ ಕೊಟ್ಟರು. ಅಲ್ಲಿ ಹೋಗಿ ಅಗೆದು ನೋಡಿ ಅಲ್ಲಿ ಅಸ್ಥಿಪಂಜರ ಸಿಕ್ಕಿದ್ದೇ ಆದರೆ ಆ ಅಸ್ಥಿಪಂಜರವನ್ನು ಕೂಡಲೇ ಅದರ DNA ಟೆಸ್ಟಿಗೆ ಕಳಿಸಿಬಿಟ್ಟು ಆ ಪ್ರಕ್ರಿಯೆ ಇನ್ನು ಆರಂಭ ಆಗುತ್ತೆ. ನೋಡಿ, ಇದು ಒಂದು ರಾತ್ರಿಯಲ್ಲೋ ಎರಡು ರಾತ್ರಿಯಲ್ಲೋ ಕೆಲವು ದಿನದಲ್ಲೋ ಮುಗಿಯುವಂಥದ್ದಲ್ಲ. It takes its own time, ಸಾಕಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ. ನೋಡಿ, ಇದರಲ್ಲೂ ಕೂಡ ಎಲ್ಲೂ ಇಷ್ಟು ದಿನದ ಒಳಗಾಗಿ ವರದಿ ಕೊಡಬೇಕು ಅಂತೇಳಿ ಡೆಡ್ಲೈನ್ನ ಫಿಕ್ಸ್ ಮಾಡಿಲ್ಲ. ಅದೊಂದು ಫಿಕ್ಸ್ ಆಗಬೇಕಿತ್ತು ಈ ಪ್ರಕರಣದಲ್ಲಿ. ಎಷ್ಟೇ ಆಗಲಿ, 3 ತಿಂಗಳು, 6 ತಿಂಗಳು ಅಥವಾ ಹೆಚ್ಚು ಸಮಯವೋ, ಅವ್ರು ಎಷ್ಟು ಸಮಯ ಕೇಳ್ತಾರೋ ಅಷ್ಟು ಸಮಯದೊಳಗಾಗಿ ಒಂದು ಟೈಮ್ ಫ್ರೇಮ್ನ ಫಿಕ್ಸ್ ಮಾಡಬೇಕಾಗಿತ್ತು ಈ ಪ್ರಕರಣಕ್ಕೆ. ಅದೊಂದು ಮಾಡಿಲ್ಲ ಇಲ್ಲಿ. ಇಲ್ಲ ಅಂದರೆ ಇದು ಎಲ್ಲಿಯವರೆಗೂ ಹೇಳ್ಕೊಂಡು ಹೋಗ್ತಾರೆ? ಜನರಿಗೆ ಬಹಳ ಬೇಗ ಇದು ಉತ್ತರ ಸಿಗಬೇಕಾಗಿದೆ. ಪ್ರಕರಣ ಈಗ ಏನೋ ತಳ್ಕೊಂಡು ಹೋಗೋದು ಅನ್ನೋ ರೀತಿ ಆಗಬಾರ್ದು ಅನ್ನುವ ಕಾರಣಕ್ಕಾಗಿ ಒಂದು ಟೈಮ್ ಫ್ರೇಮ್ ಫಿಕ್ಸ್ ಆಗಬೇಕಾಗಿತ್ತು. ಅದೊಂದು ಮಾಡಿಲ್ಲ. ಇನ್ನಾದರೂ ಮಾಡಲಿ ಆ ರಾಜ್ಯ ಸರ್ಕಾರ, ಆ ಕೆಲಸವನ್ನು ಮಾಡಲಿ, ಟೈಮ್ ಫ್ರೇಮ್ನ ಫಿಕ್ಸ್ ಮಾಡಲಿ. ಟೈಮ್ ಫ್ರೇಮ್ನ ಫಿಕ್ಸ್ ಮಾಡುವ ಮೂಲಕ ತನಿಖೆ ಆದಷ್ಟು ಬೇಗ ಚುರುಕಾಗಿ ನಡೀಲಿಕ್ಕೂ ಕೂಡ ಬೇಕಾದಂಥ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ನೋಡಿ, ಡಾಕ್ಟರ್ ಪ್ರಣವ್ ಮೋಹಂತಿ IPS officer, ಭಾಳ ಒಳ್ಳೆಯ ಹೆಸರಿದೆ ಇವರಿಗೆ. ಇವರ ಬಗ್ಗೆ ಎಲ್ಲೂ ಯಾವುದೇ ಆಕ್ಷೇಪಗಳಿಲ್ಲ, ಯಾರು ಕೂಡ ಕೈ ಬೆರಳು ತೋರಿಸುವ ಹಾಗೆ ಇವರಿಲ್ಲ. ಹಾಗೆ ಅನುಚೇತ್ ಕೂಡ, ಅವರು ಬೆಂಗಳೂರಲ್ಲೆಲ್ಲ ಕೆಲಸ ಮಾಡಿದವರು, ನಾವೆಲ್ಲ ಹತ್ತಿರದಿಂದ ನೋಡಿದ್ದೇವೆ. ಇನ್ನು ಸೌಮ್ಯಲತಾ, ಇವರು ಬಹುತೇಕ ಪ್ರಮೋಟಿ IPS ಅಂತ ಕೆಲವರು ಹೇಳ್ತಾ ಇದ್ರು, I have to check. ಹಾಗೂ ಜಿತೇಂದ್ರ ಕುಮಾರ್ ದಯಾಮ. ಸೊ ನಾಲ್ವರು ಅಧಿಕಾರಿಗಳು ಕೂಡ ಯಾವುದೇ ಅವರ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ಭಾಳ ದೊಡ್ಡ ಕಪ್ಪು ಚುಕ್ಕೆ ಅನ್ನುವಂಥದ್ದೇನು ಇರುವಂಥವ್ರು ಅಲ್ಲ. ಆ ದೃಷ್ಟಿಯಿಂದ ತನಿಖೆ ಸರಿಯಾದ ಹಾದಿಯಲ್ಲಿ ಸಾಗ್ಬೋದು ಅನ್ನೋದು ಒಂದಿದೆ. ಮತ್ತು ನೋಡಿ, ಈಗ ಇವ್ರಿಗೆ ಕೊಟ್ಟರು, SIT ಕೊಟ್ಟರು ಅಂದ ಕೂಡಲೇ NIA ಬರಬಾರ್ದು, CBI ಬರಬಾರ್ದು ಅಂತ ಏನಿಲ್ಲ. ನೀವು ನೋಡಿದರೆ ಹಿಂದೆ ಹಲವು ಪ್ರಕರಣಗಳಲ್ಲಿ ರಾಜ್ಯ ಸರ್ಕಾರ, ಫಾರ್ ಎಕ್ಸಾಂಪಲ್ ನಿಮಗೆ ಉದಾಹರಣೆ ಕೊಟ್ಟೇ ಹೇಳೋದಾದರೆ, ನಾಗೇಂದ್ರ ಜೈಲಿಗೆ ಹೋದ್ರಲ್ಲ, ಆ ಕೇಸಲ್ಲಿ ಇವರು SIT ರಚನೆ ಮಾಡಿದರು, ಬಂದರು ED ಅವರು ಬಂದರು, ತನಿಖೆ ಮಾಡಿದ್ರು, ಜೈಲಿಗೆ ಹೋದರು ನಾಗೇಂದ್ರ. ಆಮೇಲೆ ಬಂದರು ಹೊರಗೆ, ಅದು ಬೇರೆ ವಿಷಯ ಆಯಿತು. ಹೀಗಾಗಿ ಕೇಂದ್ರೀಯ ತನಿಖಾ ದಳ ಯಾವುದೋ ಬರಬಾರ್ದು ಅಂತ ಏನಿಲ್ಲ, ಬರಲೂಬಹುದು. ಅದನ್ನು ಕೇಂದ್ರ ಸರ್ಕಾರ ಯಾವ ರೀತಿ ನೋಡುತ್ತೆ ಅನ್ನೋದ್ರ ಮೇಲೆ ಹೋಗುತ್ತೆ. ಆದರೆ ರಾಜ್ಯ ಸರ್ಕಾರ ಈಗಾಗಲೇ SITಗೆ ವಹಿಸಿರೋದ್ರಿಂದ ಈ ಪ್ರಕರಣ ಇನ್ನೂ ನಿಜವಾದ ಅರ್ಥದಲ್ಲಿ ತನಿಖೆ ಇನ್ನು ಶುರು ಆಗುತ್ತೆ. ಬಹುಶಃ ನಾಳೆಯಿಂದ ತನಿಖೆ ಹಾದಿ ಸಾಗೋದಿದೆಯಲ್ಲ, that's very important. ಆ ದೃಷ್ಟಿಯಿಂದ ನೋಡೋದಾದರೆ ಈ ನಾಲ್ವರು ಅಧಿಕಾರಿಗಳ ತಂಡ, ಇನ್ನಷ್ಟು ಅಧಿಕಾರಿಗಳು ಒಗ್ಗೂಡ್ತಾರೆ, ಇದಕ್ಕೆ ಬೇರೆ ಬೇರೆ ಟೀಮ್ಗಳನ್ನ ಮಾಡ್ತಾರೆ. ಆ ಟೀಮ್ಗಳನ್ನ ರಚನೆ ಮಾಡಿ ತನಿಖೆಯನ್ನು ಮುಂದೆ ತೆಗೆದುಕೊಂಡು ಹೋಗ್ತಾರೆ. ಆ ದೃಷ್ಟಿಯಿಂದ ನೋಡೋದಾದರೆ ಇನ್ನು ಮೇಲೆ ರಿಯಲ್ ಇನ್ವೆಸ್ಟಿಗೇಷನ್ ಇವತ್ತಿನಿಂದ ಆರಂಭ ಆಗುತ್ತೆ ಅಂತ. SIT ಏನು ರಚನೆ ಆಗಿದೆ, ಇನ್ನು ಯಾವ ಹಾದಿಯಲ್ಲಿ ಹೋಗುತ್ತೆ ನೋಡಿ. ಇದರಲ್ಲಿ ರಾಜಕೀಯ ಕಲಸು ಮೇಲೋಗರವೂ ಆಗುತ್ತೆ. ಏನೇನು ಮಾಡ್ಬೋದು ಎಲ್ಲ ರಾಜಕೀಯವಾಗಿಯೂ ಮಾಡ್ತಾರೆ. ಆದರೆ ತನಿಖಾ ತಂಡ ಎಲ್ಲ ರಾಜಕೀಯವನ್ನು ಮೀರಿ ನಿಂತು ನ್ಯಾಯ, ಸತ್ಯ ಇದಷ್ಟನ್ನೇ ಬೆನ್ನಹತ್ತಿ ಹೋದದ್ದೇ ಆದರೆ ಈ ಪ್ರಕರಣ ಇದನ್ನು ಪತ್ತೆ ಮಾಡಲಾಗದು ಅನ್ನುವಂಥದ್ದೇನಲ್ಲ. ಯಾಕಂದರೆ ಯಾರು ಬಂದಿದ್ದಾನೆ ಈಗಾಗಲೇ ಅಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿದ್ದವನು, ನಾನು ಎಲ್ಲವನ್ನೂ ಕೂಡ ಹೇಳಲಿಕ್ಕೆ ರೆಡಿ ಇದ್ದೀನಿ, ಯಾವ ಸಾಕ್ಷಿ ಬೇಕಾದ್ರೂ ಕೊಡ್ತೀನಿ, ನಾನು ಬ್ರೈನ್ ಮ್ಯಾಪಿಂಗೂ ಒಳಗಾಗ್ತೀನಿ ಅಂತೆಲ್ಲ ಹೇಳ್ತಿರುವಾಗ ಎಲ್ಲವನ್ನೂ ಬಾಯಿ ಬಿಡಿಸಿ ಅದರ ಸತ್ಯಾಸತ್ಯತೆ ಅದನ್ನು ಜನರ ಮುಂದೆ ಇಡುವಂತಹ ಕೆಲಸವನ್ನು ಈ ತನಿಖಾ ತಂಡ ಮಾಡಬೇಕಾಗಿದೆ. ನಿಮ್ಮ ಪ್ರಕಾರ ಈ SITಯಿಂದ ನ್ಯಾಯವನ್ನು, ಸತ್ಯವನ್ನು ಈ ತನಿಖೆಯ ಮೂಲಕ ನಿರೀಕ್ಷೆ ಮಾಡ್ಬೋದು ಅಂತ ಭಾವಿಸ್ತೀರಾ, ಅಥವಾ ಇಲ್ಲೂ ಪ್ರಭಾವ ಬೀರಬಹುದು ಅಂತ ಅಂತೀರಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.